ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನು ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆ ಯಾರೆಲ್ಲ ಮಾಡಿಲ್ಲ, ಇನ್ನು ಒಂದೇ ಒಂದು ಗುರುವಾರ ಮಾತ್ರ ಉಳಿದಿದೆ. ಹಾಗಾಗಿ ಯಾರೆಲ್ಲ ಮಾಡಿಲ್ಲ ತಪ್ಪದೇ ಆಚರಣೆ ಮಾಡಬೇಡಿ. ಅದು ಅಲ್ಲದೆ ಈ ದಿನ ಏಕಾದಶಿ ಕೂಡ ಇರೋದ್ರಿಂದ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಬೇಕು ಅನ್ನುವಂಥ ಕನ್ಫ್ಯೂಷನ್ ಕೂಡ ನಿಮ್ಗೆ ಇರ್ಬೋದು. ಇವತ್ತಿನ ವಿಡಿಯೋದಲ್ಲಿ ಈ ಎರಡರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ಮತ್ತು ಮಾರ್ಗಶಿರ ಲಕ್ಷ್ಮೀ ಪೂಜೆನ ಯಾವ ರೀತಿ ಆಚರಣೆ ಮಾಡಬೇಕು. ತುಂಬಾ ಜನ ಉಪವಾಸ ಇದ್ದು ಲಕ್ಷ್ಮೀ ಪೂಜೆನೂ ಮಾಡ್ತೀರಾ, ಏಕಾದಶಿನೂ ಆಚರಣೆ ಮಾಡ್ತೀರಾ. ಆದ್ರೆ ಆ ದಿನ ನೈವೇದ್ಯ ಇಡಬಹುದಾ ಇಡಬಾರ್ದಾ, ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ತಿಳಿಸಿದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ವರ್ಷದ ಕೊನೆ ಏಕಾದಶಿ ಅಂತಾನೆ ಹೇಳ್ಬೋದು. ಪುಷ್ಯ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತ ಈ ಏಕಾದಶಿಗೆ ತುಂಬಾನೇ ವಿಶೇಷವಾಗಿದೆ. ಈಗ ಧನುರ್ಮಾಸ ಕೂಡ ಆಚರಣೆ ಮಾಡ್ತಾ ಇರೋದ್ರಿಂದ ಈ ಏಕಾದಶಿನ ಕೂಡ ಆಚರಣೆ ಮಾಡೋದು ತುಂಬಾನೇ ಒಳ್ಳೇದು. ಇದನ್ನ ಸಫಲ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಸಫಲ ಅಂದ್ರೆ ಅಭಿವೃದ್ಧಿ ಮತ್ತೆ ಫಲ ಅಂತ ಅರ್ಥ. ನಾವು ಬಯಸುವಂತ ಫಲವನ್ನ ಪಡ್ಕೋಬೇಕು ಅಂದ್ರೆ ಈ ದಿನ ಉಪವಾಸ ಇದ್ದು ವಿಷ್ಣುವನ್ನ ಆರಾಧನೆ ಮಾಡೋದ್ರಿಂದ ಖಂಡಿತ ನಾವು ಬಯಸಿದಂತ ಫಲ ಪಡ್ಕೋಬಹುದು. ಅಲ್ಲದೆ ಈ ದಿನ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಬಯಸಿದ್ದ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಏಕಾದಶಿ ತಿಥಿ ಮುಕ್ತಾಯ ಆಗುತ್ತೆ. ಅಂದ್ರೆ ಇಪ್ಪತ್ತ ಆರನೇ ತಾರೀಕರ ರಾತ್ರಿ ಹನ್ನೆರಡು ಗಂಟೆ ಕಳೆದ್ಮೇಲೆ ನಮ್ಗೆ ಇಪ್ಪತ್ತೇಳು ಅಂತ ತಾನೇ ಲೆಕ್ಕ ಬರುತ್ತೆ. ಹಾಗಾಗಿ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಆ ಏಕಾದಶಿ ತಿಥಿ ಮುಕ್ತಾಯ ಆಗುತ್ತೆ. ಪೂರ್ತಿ ಏಕಾದಶಿ ಇಪ್ಪತ್ತಾರನೇ ತಾರೀಕೆ ಇರೋದ್ರಿಂದ ಅದು ಗುರುವಾರ ಕೂಡ ಇರುತ್ತೆ. ಹಾಗಾಗಿ ಏಕಾದಶಿ ಮತ್ತೆ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನ ಆ ದಿನನೇ ಮಾಡ್ಬೇಕು. ಯಾವ ರೀತಿ ಮಾಡೋದು? ಉಪವಾಸ ಇರ್ತೀವಿ, ಆದ್ರೂ ಕೂಡ ಲಕ್ಷ್ಮೀ ಪೂಜೆ ಮಾಡುವಾಗ್ಲೂ ಕೂಡ ತುಂಬಾ ಜನ ಉಪವಾಸ ಇರ್ತೀರಲ್ವಾ. ಹಾಗಾಗಿ ನೈವೇದ್ಯ ಏನ್ ಇಡ್ಬೇಕು ಅಂದ್ರೆ ಹಾಲು, ಹಣ್ಣು ನೈವೇದ್ಯ ಇಡಬಹುದು. ಅಥವಾ ಈ ಏಕಾದಶಿ ಉಪವಾಸ ಇರೋದಿಕ್ಕಾಗಲ್ಲ ಅಂತ ಅಂದ್ರೂ ಕೂಡ ಪರವಾಗಿಲ್ಲ, ಮುಂದಿನ ಏಕಾದಶಿ ವೈಕುಂಠ ಏಕಾದಶಿ ಇರುತ್ತೆ. ವರ್ಷದಲ್ಲಿ ಆ ಒಂದು ಏಕಾದಶಿಯನ್ನ ಉಪವಾಸ ಇದ್ದು ಆಚರಣೆ ಮಾಡಿದ್ರು ಕೂಡ ಸಾಕು, ವರ್ಷದ ಎಲ್ಲಾ ಏಕಾದಶಿ ಆಚರಣೆ ಮಾಡಿದಂತ ಫಲ ಸಿಗತ್ತೆ. ಈ ಏಕಾದಶಿಗೆ ವಿಶೇಷವಾದ ಆಚರಣೆ ಅಂತೂ ಏನೂ ಇರೋದಿಲ್ಲ. ಯಾಕಂದ್ರೆ ಈಗಾಗ್ಲೇ ಧನುರ್ಮಾಸ ಇರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದೇಳ್ತೀರಾ, ಸ್ನಾನ ಮಾಡಿ ಮನೇಲಿ ಪೂಜೆ ಮುಗಿಸಿ ಸಾಕಷ್ಟು ಜನ ದೇವಸ್ಥಾನ ಕೂಡ ಹೋಗ್ ಬರ್ತೀರಾ. ಅದೇ ರೀತಿನಲ್ಲಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇನೆ ನೀವು ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡ್ಕೋಬಹುದು. ಮಾರ್ಗಶಿರ ಗುರುವಾರದ ಕೊನೇ ಗುರುವಾರದ ಲಕ್ಷ್ಮೀ ಪೂಜೆಯನ್ನ ಕೂಡ ಮಾಡ್ಕೊಂಡ್ ಬರಬಹುದು. ಇನ್ನೂ ಕೂಡ ಯಾರಾದ್ರೂ ಪೂಜೆ ಮಾಡಿಲ್ಲ ಅಂದ್ರೆ ಈ ಗುರುವಾರ ಮಾಡ್ಬಿಡಿ. ಮತ್ತೆ ನಿಮ್ಗೆ ಈ ದಿನ ಬೇಕು ಅಂದ್ರೆ ಇನ್ನೂ ಒಂದ್ ವರ್ಷ ಕಾಯ್ಬೇಕಾಗತ್ತೆ. ಹಾಗಾಗಿ ಈ ಗುರುವಾರನಂತೂ ಮಿಸ್ ಮಾಡ್ಕೊಳ್ಳೇಬೇಡಿ. ಯಾರಾದ್ರೂ ಇನ್ನೂ ಪೂಜೆ ಮಾಡಿಲ್ಲ ಅಂದ್ರೆ ಇದೇ ಗುರುವಾರ ಮಾಡ್ಕೋಬಹುದು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೊಳ್ಳಿ, ಬೆಳಗಿನ ಪೂಜೆ. ಅಥವಾ ಸಂಜೆ ಮಾಡೋರಾದ್ರೆ ಸಂಜೆ ಐದು ಮೂವತ್ತರಿಂದ ಏಳು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೊಳ್ಳಿ. ಲಕ್ಷ್ಮೀ ಪೂಜೆ ಆಗಿರ್ಲಿ, ಏಕಾದಶಿ ಪೂಜೆ ಆಗಿರ್ಲಿ, ಎರಡು ಒಟ್ಟಿಗೆ ಕೂಡ ನೀವು ಮಾಡ್ಕೋಬಹುದು. ವಿಷ್ಣುವಿಗೆ ತುಳಸಿಯನ್ನ ಅರ್ಪಿಸಿ, ಮಹಾಲಕ್ಷ್ಮಿಗೆ ಬಿಳಿ ಹೂಗಳನ್ನ ಅರ್ಪಿಸಿ, ಹಾಲು ಹಣ್ಣು ನೈವೇದ್ಯಕ್ಕಿಟ್ಟು ಇದೇ ಗುರುವಾರ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನ ಕೂಡ ನೀವು ಮಾಡ್ಕೋಬಹುದು. ಈ ವಾರ ನೀವು ಕೊನೆ ವಾರದ ಪೂಜೆ ಮಾಡ್ತಾ ಇದ್ದೀರಾ ಅಂತಂದ್ರೆ ನೈವೇದ್ಯನ ಕೂಡ ಅರ್ಪಣೆ ಮಾಡಬಹುದು, ಖಂಡಿತ ಏನು ತಪ್ಪಿಲ್ಲ. ಮಹಾಲಕ್ಷ್ಮಿಗೆ ನೈವೇದ್ಯನ ಅರ್ಪಿಸಿ ನೀವು ಪೂಜೆನ ಮಾಡ್ಕೋಬಹುದು. ಹಾಗೆ ಮನೆಗೆ ಬರುವಂತ ಹೆಣ್ಮಕ್ಳಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು, ಫಲ ತಾಂಬೂಲ ಕೊಟ್ಟು ಮಾಡಿರುವಂತ ನೈವೇದ್ಯ ಪ್ರಸಾದನ ಅವ್ರಿಗೂ ಕೂಡ ಕೊಟ್ಟು ನೀವು ಆಶೀರ್ವಾದನ ತಗೋಬಹುದು. ಈ ದಿನ ಸುಕರ್ಮ ಮತ್ತು ಧೃತಿ ಯೋಗಗಳು ರೂಪುಗೊಳ್ಳೋದ್ರಿಂದ ಇವೆರಡೂ ಕೂಡ ಅತ್ಯಂತ ಮಂಗಳಕರವಾದ ಯೋಗ ಆಗಿರೋದ್ರಿಂದ ಈ ಯೋಗದಲ್ಲಿ ಮಹಾಲಕ್ಷ್ಮಿ ಮತ್ತು ನಾರಾಯಣನನ್ನ ಆರಾಧನೆ ಮಾಡೋದು ತುಂಬಾ ಒಳ್ಳೆ ಫಲನ ತಂದುಕೊಡುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಸಫಲ ಏಕಾದಶಿ ಆಚರಣೆ ಕೂಡ ನೂರು ಅಶ್ವಮೇಧ ಯಾಗಗಳನ್ನ ಮಾಡಿದಂತ ಫಲ ಸಿಗುತ್ತೆ. ಈ ದಿನ ಮಾಡುವಂತ ಪೂಜೆ ಜೀವನದಲ್ಲಿ ಬರುವಂತ ಎಲ್ಲಾ ರೀತಿಯ ತೊಂದರೆಗಳು ಮತ್ತು ದುರಾದೃಷ್ಟಗಳನ್ನ ತೊಡೆದು ಹಾಕುತ್ತೆ. ಹಾಗಾಗಿ ಈ ದಿನದ ಪೂಜೆನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಾನು ಆಗ್ಲೇ ಹೇಳ್ದಾಗೆ ಏಕಾದಶಿ ಮತ್ತೆ ಆ, ಮಾರ್ಗಶಿರ ಲಕ್ಷ್ಮೀ ಪೂಜೆ ಎರಡನ್ನೂ ಕೂಡ ಒಟ್ಟಿಗೆ ಮಾಡ್ಕೋಬಹುದು, ಏನು ಅಡ್ಡಿ ಇಲ್ಲ. ಪೂಜೆಗಾಗಿ ತುಳಸಿ ಮತ್ತೆ ಬಿಳಿ ಹೂಗಳನ್ನು ಉಪಯೋಗಿಸಿ. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಬೇಗನೆ ಎದ್ದೇಳ್ಬೇಕು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ರೆ ತುಂಬಾ ಒಳ್ಳೇದು. ಹಿಂದಿನ ದಿನನೇ ಆದಷ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಬೇಕಾದ್ರೆ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಬಾಗಿಲು ತೊಳೆದು ಹೊಸಲು ತೊಳೆದು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ವಿಷ್ಣುವಿಗೆ ನೀವು ತುಳಸಿಯನ್ನ ಅರ್ಪಿಸಿ, ಲಕ್ಷ್ಮಿಗೆ ಬಿಳಿ ಹೂಗಳನ್ನ ಅರ್ಪಿಸಿ, ತುಪ್ಪ ದೀಪಗಳನ್ನ ಹಚ್ಚಿ, ಹಾಲು ಹಣ್ಣು ನೈವೇದ್ಯಕ್ಕಿಟ್ಟು ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೂರ ಎಂಟು ಸಲ ಜಪ ಮಾಡಿ ಅಥವಾ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡಿ. ಲಕ್ಷ್ಮಿಯ ಅಷ್ಟೋತ್ತರವನ್ನ ಹೇಳ್ಕೊಳ್ತಾ ಲಕ್ಷ್ಮಿಯ ದ್ವಾದಶ ನಾಮಗಳನ್ನ ಹೇಳ್ಕೊಳ್ಳಿ. ಮೂರನೇ ಗುರುವಾರದ ಮಾರ್ಗಶಿರ ಲಕ್ಷ್ಮೀ ಪೂಜೆ ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಕ್ಷ್ಮಿಯ ದ್ವಾದಶ ನಾಮಗಳ ಸ್ತೋತ್ರ ಯಾವ ತರ ಹೇಳ್ಕೋಬೇಕು ಅನ್ನೋದನ್ನ ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಅನ್ನ ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅಲ್ಲದೆ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲ್ಲ, ಸಂಜೆ ಮಾಡಬಹುದಾ ಅಂದ್ರೆ ಖಂಡಿತ ಸಂಜೆ ಕೂಡ ಮಾಡಬಹುದು. ಆದ್ರೆ ನೀವೇನಾದ್ರೂ ಉಪವಾಸ ಆಚರಣೆ ಮಾಡ್ತೀರಾ ಅಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ, ಅಂದ್ರೆ ನೀವು ಲಕ್ಷ್ಮೀ ಪೂಜೆ ಮುಗಿಸೋ ತನಕ ಉಪವಾಸ ಇರ್ಬೇಕಾಗತ್ತೆ. ಆ ನಂತರ ರಾತ್ರಿಗೆ ಬೇಕಾದ್ರೆ ನೀವು ಊಟ ಮಾಡ್ಕೋಬಹುದು. ಅಥವಾ ಏಕಾದಶಿನೂ ನೀವು ಜೊತೆಯಲ್ಲಿ ಆಚರಣೆ ಮಾಡ್ತೀರಾ ಅಂದ್ರೆ ಮಾರನೇ ದಿನ ಬೆಳಗ್ಗೆ ಸೂರ್ಯೋದಯದ ನಂತರ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ಹದಿನೈದರ ಒಳಗಾಗಿ ಉಪವಾಸವನ್ನ ಬಿಡ್ಬೇಕು. ಮತ್ತೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿ ಆಮೇಲೆ ಏನಾದ್ರೂ ತಿಂದು ಉಪವಾಸನ ಬಿಡ್ಬೇಕಾಗತ್ತೆ. ಏಕಾದಶಿ ಆಚರಣೆ ಮಾಡೋದಿಲ್ಲ, ಬರೀ ಲಕ್ಷ್ಮೀ ಪೂಜೆ ಮಾತ್ರ ಮಾಡ್ತೀವಿ ಅಂತ ಅನ್ನೋರು ನೀವು ಬೆಳಗ್ಗೆ ಅಥವಾ ಸಂಜೆ ಯಾವ ಹೊತ್ತು ಪೂಜೆ ಮಾಡಿದ್ರು ಕೂಡ ರಾತ್ರಿಗೆ ಏನಾದ್ರೂ ತಿಂದು ನೀವು ಉಪವಾಸನ ಬಿಡಬಹುದು. ಅಥವಾ ಉಪವಾಸ ಮಾಡೋದಿಕ್ಕಾಗಲ್ಲ ಅಂದ್ರೆ ಆದಷ್ಟು ಬೆಳಗ್ಗೆನೆ ಬೇಗ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಪೂಜೆ ಆದ್ಮೇಲೆ ನಿಮ್ಮ ಪ್ರತಿದಿನದ ನಿಮ್ಮ ತಿಂಡಿ ಊಟ ಏನಿರುತ್ತೋ ನೀವು ಅದೇ ರೀತಿನೇ ಮಾಡಬಹುದು.
ಯಾಕೆ ಅಂದ್ರೆ ನಾವ್ ಈ ಪೂಜೆ ವ್ರತ ಎಲ್ಲಾನು ಮಾಡೋದಕ್ಕೂ ಕೂಡ ನಮ್ಮ ದೇಹನೂ ಸಹಕರಿಸ್ಬೇಕು ಅಲ್ವಾ? ನಾವು ಆರೋಗ್ಯವಾಗಿ ಶಕ್ತಿ ಶಕ್ತಿಯುತವಾಗಿದ್ರೆ ಮಾತ್ರನೇ ಎಲ್ಲ ಕೆಲಸ ಮಾಡೋದಕ್ಕೆ ಸಾಧ್ಯ. ಏಕಾದಶಿ ಆಚರಣೆ ಮಾಡೋದಿಲ್ಲ, ಬರೀ ಲಕ್ಷ್ಮೀ ಪೂಜೆ ಅಂದ್ರೆ ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾತ್ರ ಮಾಡ್ತೀವಿ ಅನ್ನೋರು ಬೆಳಗ್ಗೆ ಪೂಜೆ ಮಾಡಿದ್ರೆ ಸಂಜೆ ಇನ್ನೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ದೇವರ ದೀಪ ಹಚ್ಚಿ ಆ ನಂತರ ನೀವು ಎಂಟು ಗಂಟೆ ನಂತರ ಕದಲಿಸಿ ವಿಸರ್ಜನೆ ಮಾಡ್ಕೋಬಹುದು. ಅಥವಾ ಸಂಜೆನೆ ಪೂಜೆ ಮಾಡಿದ್ರೆ ರಾತ್ರಿ ಒಂಬತ್ತು ಗಂಟೆ ಮೇಲೆ ನೀವು ಕದಲಿಸಿ ವಿಸರ್ಜನೆನ ಮಾಡ್ಕೋಬಹುದು. ಮಾರನೇ ದಿನ ಶುಕ್ರವಾರ ಇರುತ್ತೆ. ಶುಕ್ರವಾರ ಬೆಳಗ್ಗೆ ನೀವು ನಿನ್ನೆ ಹಾಕಿರುವಂತ ಹೂನೆಲ್ಲ ತೆಗೆದು ಆ ವಿಗ್ರಹಗಳನ್ನೆಲ್ಲ ತೊಳೆದು ಮತ್ತೆ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಬೇರೆ ಹೂಗಳನ್ನ ಇಟ್ಟು ಶುಕ್ರವಾರದ ಪೂಜೆನ ನೀವು ಮಾಡ್ಕೋಬಹುದು. ಏಕಾದಶಿ ಮತ್ತು ಕೊನೆ ಗುರುವಾರದ ಮಾರ್ಗಶಿರ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ? ಆದಷ್ಟು ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಎರಡು ಶುಭ ಯೋಗಗಳಿಂದ ಕೂಡಿರುವಂತ ಈ ದಿನದಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೆ ಫಲನ ತಂದು ಕೊಡುತ್ತೆ. ಆ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರ್ಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?